ಬೊಜ್ಜು, ಶುಗರ್, ಹೃದಯ ರಕ್ತನಾಳದ ಕಾಯಿಲೆ, ಪೌಷ್ಟಿಕಾಂಶದ ಕೊರತೆಯಂತಹ ಕಾಯಿಲೆಗಳನ್ನು ತಡೆಯಲು ಸಹಾಯ ಮಾಡುವ ಆಹಾರ ಕ್ರಮದ ಮಾರ್ಗಸೂಚಿಗಳನ್ನು ದೇಶದ ಪ್ರತಿಷ್ಠಿತ ಉನ್ನತ ಸಂಶೋಧನಾ ಸಂಸ್ಥೆಗಳಾಗಿರುವ Indian Council of Medical Research ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನಲ್ ಬಿಡುಗಡೆ ಮಾಡಿದೆ. ಹಾಗಿದ್ರೆ ಈ ಗಂಭೀರ ಕಾಯಿಲೆಗಳ ತಡೆಗಟ್ಟುವಿಕೆಗೆ ಏನ್ ಮಾಡಬೇಕು, ಮಾರ್ಗಸೂಚಿಯಲ್ಲೇನಿದೆ ತೋರಿಸ್ತೀವಿ ನೋಡಿ.
ಶುಗರ್, ಹೃದ್ರೋಗ, ಬೊಜ್ಜು ತಡೆಯಲು ಏನು ಮಾಡಬೇಕು? ಮಾರ್ಗಸೂಚಿ ಬಿಡುಗಡೆ ಮಾಡಿದ ಪ್ರತಿಷ್ಠಿತ ಸಂಶೋಧನಾ ಸಂಸ್ಥೆ. ದೇಶದ ಉನ್ನತ ಸಂಶೋಧನಾ ಸಂಸ್ಥೆಗಳಾಗಿರುವ Indian Council of Medical Research ಮತ್ತು National Institute of Nutrition I C M R N I N ಪೌಷ್ಟಿಕಾಂಶದ ಕೊರತೆಯನ್ನು ತಡೆಗಟ್ಟಲು ಹದಿನೇಳು ಆಹಾರ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಭಾರತದಲ್ಲಿ ಸ್ಥೂಲಕಾಯತೆ, ಮಧುಮೇಹ ಮತ್ತು ಹೃದಯ ರಕ್ತನಾಳದ ಕಾಯಿಲೆಗಳಂತಹ ಸಾಂಕ್ರಾಮಿಕವಲ್ಲದ ರೋಗಗಳ ಹೆಚ್ಚುತ್ತಿರುವ ಅಪಾಯವನ್ನು ಪರಿಹರಿಸಲು ಸಹಾಯ ಮಾಡುವ ಆಹಾರ ಕ್ರಮದ ಮಾರ್ಗಸೂಚಿಯನ್ನ ಇದು ಒಳಗೊಂಡಿದೆ. ಹೊಸ ಮಾರ್ಗಸೂಚಿಗಳು ಆಹಾರ ಮತ್ತು ಜೀವನ ಶೈಲಿ ಸಂಬಂಧಿತ ಶಿಫಾರಸುಗಳನ್ನು ಒಳಗೊಂಡಿದ್ದು, ಇದು ಕಠಿಣವಾದ ಶೈಕ್ಷಣಿಕ ಮತ್ತು ವೈಜ್ಞಾನಿಕ ವಿಮರ್ಶೆಗೆ ಒಳಪಟ್ಟಿವೆ ಅಂತ ತಿಳಿಸಿದೆ. ಪೋಷಕಾಂಶಗಳ ಅವಶ್ಯಕತೆಯನ್ನ ಪೂರೈಸಲು ಮತ್ತು ಭಾರತದಾದ್ಯಂತ ಎಲ್ಲಾ ವಯಸ್ಸಿನ ಜನರಲ್ಲಿ ಎನ್ಸಿಡಿಗಳನ್ನು ತಡೆಗಟ್ಟಲು ಆಹಾರ ವೈವಿಧ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಸುಲಭವಾಗಿ ಅರ್ಥವಾಗುವ ಮತ್ತು ಪ್ರಾಯೋಗಿಕ ವಿಧಾನಗಳಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಐಸಿಎಂಆರ್ ಎನ್ಐಎನ್ನ ನಿರ್ದೇಶಕರು ತಿಳಿಸಿದ್ದಾರೆ. ನೇತೃತ್ವದ ತಜ್ಞರ ಸಮಿತಿಯು ಹದಿನೇಳು ವಿವರವಾದ ಮಾರ್ಗಸೂಚಿಗಳನ್ನು ರಚಿಸಿದೆ. ಆಹಾರ ಪದ್ಧತಿಯಲ್ಲಿ ಬದಲಾವಣೆ. ಕಳೆದ ಕೆಲವು ದಶಕಗಳಲ್ಲಿ ಭಾರತೀಯರ ಆಹಾರ ಪದ್ಧತಿಯು ಗಮನಾರ್ಹ ಬದಲಾವಣೆಗಳಾಗಿದೆ. ಇದು ಅಪೌಷ್ಟಿಕತೆಯ ಕೆಲವು ಸಮಸ್ಯೆಗಳು ಮಾತ್ರವಲ್ಲದೆ ಸಾಂಕ್ರಾಮಿಕವಲ್ಲದ ರೋಗಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. ಭಾರತದಲ್ಲಿ ಬದಲಾಗುತ್ತಿರುವ ಆಹಾರ ಸನ್ನಿವೇಶಕ್ಕೆ ಬಹಳ ಪ್ರಸ್ತುತವಾದ ಮಾರ್ಗಸೂಚಿಗಳನ್ನು ಮಾಡಲಾಗಿದೆ. ಪೌಷ್ಟಿಕಾಂಶ ಭರಿತ ಆಹಾರ ಲಭ್ಯವಾಗಬೇಕು. ಆಹಾರದ ಮಾರ್ಗಸೂಚಿಗಳ ಮೂಲಕ ಎಲ್ಲಾ ರೀತಿಯ ಅಪೌಷ್ಟಿಕತೆಗೆ ಅತ್ಯಂತ ತಾರ್ಕಿಕ, ಸಮರ್ಥನೀಯ ಮತ್ತು ದೀರ್ಘಕಾಲೀನ ಪರಿಹಾರ ಅಂದರೆ ವೈವಿಧ್ಯಮಯ ಆಹಾರಗಳ ಬಳಕೆಯನ್ನು ಉತ್ತೇಜಿಸುವಾಗ ಪೌಷ್ಟಿಕಾಂಶ ಭರಿತ ಆಹಾರಗಳ ಲಭ್ಯತೆ ಮತ್ತು ಕೈಗೆಟುಕುವಿಕೆಯನ್ನ ಖಚಿತಪಡಿಸಿಕೊಳ್ಳುವುದಾಗಿದೆ. ಎಷ್ಟು ಕ್ಯಾಲೋರಿ ಬೇಕು? ಸಮತೋಲಿತ ಆಹಾರವು ಧಾನ್ಯ ಮತ್ತು ರಾಗಿಗಳಿಂದ ಶೇಕಡ ನಲವತ್ತೈದಕ್ಕಿಂತ ಹೆಚ್ಚು ಕ್ಯಾಲೋರಿಗಳನ್ನು ನೀಡಬಾರದು. ಧಾನ್ಯ ಮತ್ತು ದ್ವಿದಳ ಧಾನ್ಯಗಳು, ಬೀನ್ಸ್, ಮಾಂಸ, ಬೀಜ, ತರಕಾರಿ, ಹಣ್ಣು ಮತ್ತು ಹಾಲಿನಿಂದ ಶೇಕಡ ಹದಿನೈದರಷ್ಟು ಕ್ಯಾಲೋರಿಗಳು ಬರಬೇಕು. ಕಾರ್ಬೋಹೈಡ್ರೇಟ್ಗಳಿಂದ ಒಟ್ಟು ಕ್ಯಾಲೋರಿಗಳಲ್ಲಿ ಶೇಕಡ ಐವತ್ತರಿಂದ ಐವತ್ತೈದು, ಪ್ರೋಟೀನ್ಗಳಿಂದ ಶೇಕಡ ಹತ್ತರಿಂದ ಹದಿನೈದು ಮತ್ತು ಆಹಾರದ ಕೊಬ್ಬಿನಿಂದ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಖಚಿತವಾಗಿ ಸಿಗಬೇಕು. ಹಾಗಿದ್ರೆ ಆಹಾರ ಹೇಗಿರಬೇಕು? ಕನಿಷ್ಠ ಎಂಟು ಆಹಾರಗಳನ್ನ ಸೇವಿಸಬೇಕು. ಇದರಲ್ಲಿ ತರಕಾರಿ, ಹಣ್ಣು, ಹಸಿರೆಲೆ, ಬೇರು ಮತ್ತು ಗೆಡ್ಡೆಗಳು ದಿನಕ್ಕೆ ಶಿಫಾರಸು ಮಾಡಲಾದ ಪ್ಲೇಟ್ನ ಅರ್ಧದಷ್ಟು ಭಾಗ ಇರಬೇಕು. ತಟ್ಟೆಯ ಇತರ ಭಾಗವು ಧಾನ್ಯ, ರಾಗಿ, ಕಾಳು, ಮಾಂಸದ ಆಹಾರ, ಮೊಟ್ಟೆ, ಬೀಜ, ಎಣ್ಣೆ ಬೀಜಗಳು ಹಾಗೆಯೇ ಹಾಲು ಅಥವಾ ಮೊಸರನ್ನ ಒಳಗೊಂಡಿರಬೇಕು.
ಇನ್ನು ಸುರಕ್ಷಿತ ಶುದ್ಧ ಆಹಾರ ನಮ್ಮದಾಗಬೇಕು. ತರಕಾರಿ ಮತ್ತು ದ್ವಿದಳ ಧಾನ್ಯಗಳನ್ನು ಒಳಗೊಂಡಿರುವ ಸಮತೋಲಿತ ಆಹಾರವನ್ನು ಸೇವಿಸುವಂತೆ ಮಾರ್ಗಸೂಚಿಗಳು ಶಿಫಾರಸು ಮಾಡಿವೆ. ಇದು ಗರ್ಭಿಣಿ ಮತ್ತು ಹಾಲುಣಿಸುವ ತಾಯಂದಿರಿಗೆ ಪೌಷ್ಟಿಕಾಂಶದ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇನ್ನು ಶಿಶು, ಮಕ್ಕಳು ಮತ್ತು ಹದಿಹರೆಯದವರಿಗೆ ಆಹಾರ, ವಯಸ್ಸಾದವರಿಗೆ ಪೌಷ್ಟಿಕಾಂಶ ಭರಿತ ಆಹಾರಗಳು ಸೇರಿದಂತೆ ಸುರಕ್ಷಿತ ಶುದ್ಧ ಆಹಾರವನ್ನು ತಿನ್ನೋದು ಮತ್ತು ಸಾಕಷ್ಟು ಪ್ರಮಾಣದ ನೀರನ್ನು ಕುಡಿಯೋದು ಅಗತ್ಯವಾಗಿದೆ ಅಂತ ಮಾರ್ಗಸೂಚಿಯಲ್ಲಿ ವಿವರಿಸಲಾಗಿದೆ. ಇನ್ನು ಪ್ರೋಟೀನ್ ಪೂರಕಗಳು ಬೇಡ. ದೇಹಕ್ಕೆ ಪ್ರೋಟೀನ್ ಪೂರಕಗಳನ್ನ ಹೆಚ್ಚು ಸೇವಿಸೋದು ಒಳ್ಳೆಯದಲ್ಲ. ಉಪ್ಪು ಸೇವನೆಯನ್ನ ನಿರ್ಬಂಧಿಸೋದು, ಎಣ್ಣೆ ಮತ್ತು ಕೊಬ್ಬಿನ ಸೇವನೆಯನ್ನ ಮಿತಿಗೊಳಿಸೋದು, ಸ್ಥೂಲಕಾಯತೆಯನ್ನ ತಡೆಗಟ್ಟಲು ಆರೋಗ್ಯಕರ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳೋದು, ಸರಿಯಾದ ವ್ಯಾಯಾಮ ಮಾಡೋದು, ಸಂಸ್ಕರಿಸಿದ ಆಹಾರಗಳನ್ನ ಕಡಿಮೆ ಮಾಡೋದು ಆರೋಗ್ಯಕರ ಆಹಾರ ಆಯ್ಕೆಗಳಾಗಿವೆ ಅಂತ ವರದಿ ಹೇಳಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.